ಹಲೋ ಗೈಸ್, ಇದೀಗ I C C ಏಕದಿನ ತಂಡ ಕೂಡ ಇಲ್ಲಿ ಪ್ರಕಟ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವೆಲ್ಲ ಆಟಗಾರರು ಈಗ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಅವರ ಒಂದು ಲಿಸ್ಟನ್ನು ಕೂಡ ಈಗ I C C ಬಿಡುಗಡೆ ಮಾಡಿದೆ. ಅಂದರೆ ಇದು I C C team of the tournament two thousand twenty three ಅಂತಲೇ ಹೇಳ್ಬೋದು. ಅದು ಯಾರಿಗೆಲ್ಲ ಸ್ಥಾನ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಇನ್ನು team India ದ ಆರು ಜನ ಆಟಗಾರರು ಇಲ್ಲಿ ಸ್ಥಾನ ಪಡೆದಿದ್ದಾರೆ. ಅಂದರೆ playing eleven ಗೆ ಇವರು ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಯಾವೆಲ್ಲ ಆಟಗಾರ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಮೊದಲಿಗೆ Rohit sharma ಅವರು ಈ ಒಂದು I C C ಏಕದಿನ ಟೀಮ್ಗೆ ಕ್ಯಾಪ್ಟನ್ ಆದರೆ, ಇನ್ನು ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸಲು Shubaman Gill ಅಂತ ಹೇಳ್ಬೋದು. ಮೂರನೇ ಕ್ರಮಾಂಕದಲ್ಲಿ Travis head ಇದ್ದರೆ, ನಾಲ್ಕನೇ ಕ್ರಮಾಂಕದಲ್ಲಿ ಕಿಂಗ್ Virat Kohli, ಐದನೇ ಕ್ರಮಾಂಕದಲ್ಲಿ ಡೇರಿಯಲ್ ಮಿಚೆಲ್, ನಂಬರ್ ಸಿಕ್ಸಲ್ಲಿ ವಿಕೆಟ್ ಕೀಪರ್ ಆಗಿ ಹೆನ್ರಿಕ್ ಕ್ಲಾಸನ್ ಇದ್ದಾರೆ. ಇನ್ನು ಏಳನೇ ಕ್ರಮಾಂಕದಲ್ಲಿ ಮಾರ್ಕೋ ಯಾನ್ಸನ್ ಇದ್ದರೆ, ಸ್ಪಿನ್ ವಿಭಾಗದಲ್ಲಿ ಆಡಮ್ ಜಂಪಾ ಇದ್ದಾರೆ. ಇನ್ನು ಸ್ಪೀಡ್ ಸ್ಟಾರ್ ವಿಭಾಗದಲ್ಲಿ Mohammada Shiraj ಮತ್ತು ಮತ್ತೊಂದು ಸ್ಪಿನ್ ವಿಭಾಗ ಅಂತಂದರೆ kuladeep yadav ಅಂತ ಹೇಳ್ಬೋದು. ಇನ್ನು Mohammada shami ಕೊನೆಯದಾಗಿ ಸ್ಥಾನ ಪಡೆದಿದ್ದಾರೆ. ಬಟ್ ಇದು I C C team of the tournament ಅಂತ ಹೇಳ್ಬೋದು. ಅಂದರೆ ಯಾರೆಲ್ಲ world cup ನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಥವಾ ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಯಾವ ಆಟಗಾರ ಚೆನ್ನಾಗಿ ಕೊಟ್ಟಿದ್ದಾರೆ ಪರ್ಫಾರ್ಮೆನ್ಸ್ ಅಂತ, ಅದರ ಆಧಾರದ ಮೇಲೆ I C C ಈಗ ಏಕದಿನ ಟೀಮ್ ಅನ್ನು ಪ್ರಕಟಪಡಿಸಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಒಂದು ಟೀಮ್ ಅನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.